ಗಂಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಇವಾಗ ಬೆಡ್ ಬೇಕು, ಸ್ವಲ್ಪ ರೆಡಿ ಆಗಬೇಕು.
ಪ್ಲಾನ ನಾವು
ನಾವೆಲ್ಲಿ ಜಗಳ ಆಡಿದ್ವಿ ಸುಮ್ಮನೆ?
ಹಲೋ, ಬೆಳ್ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿದ್ರಿ ಇಬ್ರು.
ಚಾನ್ಸ್ ಇಲ್ಲ.
ಹೌದಾ?
ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಕ್ಯಾನ್ಸಲ್. ಬೇಡ ಬೇಡ ಬರ್ತಾ ಇದ್ದೀವಿ ನಾವು.
ಅವನಿಗೇನು ನೋಡಲ್ಲ ಏನಿಲ್ಲ ನಾನು.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ಶುಭಾಷಿತ ಏನು ಅಂದರೆ, ಮಾತು ಸಂಬಂಧವನ್ನು ಉಳಿಸುವಂತೆ ಇರಬೇಕೇ ಹೊರತು ಸಂಬಂಧವನ್ನು ಹಾಳು ಮಾಡುವಂತೆ ಅಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.
Hi, welcome back to my YouTube channel at Sush Akshay. ನಾನಿವತ್ತು ವಿಡಿಯೋ ಬೆಳ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆ ಅಂದರೆ ಇವತ್ತು ನನಗೆ ಗಂಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ಏನಕ್ಕೆ ಗಂಗೆ ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ ಎಲ್ಲ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಐದುವರೆಗೆ ಎದ್ದೆ, ಮತ್ತು ಆರೂವರೆಗೆ ಮಲ್ಕೊಂಡು ಮತ್ತು ಇವಾಗ ಎದ್ದು ಸ್ನಾನ ಮಾಡಿದ್ದೀನಿ. ಫುಲ್ ಮಳೆ ಅಂದರೆ ಮಳೆ ಬರ್ತಾ ಇದೆ. ಸೊ ಎಲ್ಲಿ ಗಂಗೆ ಪೂಜೆ ಮಾಡೋದು ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ಅದಕ್ಕೆ ಇವಾಗ ಗಂಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಇವಾಗ ಫಸ್ಟ್ ಕೂದಲು ಒಣಗಿಸ್ಕೊಂಡು ಸೀರೆ ಸೀರೆ ಹಾಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ವಿಡಿಯೋ ನೋಡಿ ಫುಲ್ ಗೊತ್ತಾಗುತ್ತೆ ಏನಕ್ಕೆ ಗಂಗೆ ಪೂಜೆ ಮಾಡಿಸ್ತಿರೋದು ಅಂತ. ಎಲ್ಲ ರೆಡಿ ಮಾ ಅಮ್ಮ ಎಲ್ಲ ಗಂಗೆ ಪೂಜೆಗೆ ರೆಡಿ ಮಾಡ್ಕೊತಿದ್ದಾರೆ. ಸೊ ಎಲ್ಲಿ ಮಾಡೋದು ಅಂತ ಇನ್ನೂ ಡಿಸೈಡ್ ಆಗಿಲ್ಲ ಅಲ್ವಾ, ಮಳೆ ಮೇಲೆ ಡಿಸೈಡು. ಸೊ ನಾನು ಅಷ್ಟೊತ್ತಿಗೆ ಹೋಗಿ ರೆಡಿಯಾಗಿ ಬರ್ತೀನಿ.
ಗಂಗೆ ಪೂಜೆಗೆ ಏನು ರೆಡಿ ಆಗಿದೆ?
ಚಿಗಳಿ ತಂಬಿಟ್ಟು, ಚಿಗಳಿ.
ಅದ್ಯಾಕೆ ಮಾಡೋದು?
ಯಾಕೋ ಚಿಗಳಿ ತಂಬಿಟ್ಟು ಮಾಡಿದಾರೆ, ನಾವು ಮಾಡ್ತೀವಿ.
ಹಂಗಾರೆ ನಿನಗೂ ಗೊತ್ತಿಲ್ಲ ಶಾಸ್ತ್ರ. ಸುಮ್ಮನೆ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ.
ಯಾ ಯಾ ಚಿಗಳಿ ತಂಬಿಟ್ಟು ಏನಕ್ಕೆ ಮಾಡ್ತೀವಿ ಅಂತ ಗೊತ್ತಿಲ್ಲ.
ಯಾಕೆ ಮಾಡಿಸೋದು?
ಗಂಗೆ ಪೂಜೆ ಗಂಗಮ್ಮಯ್ಯನ ಪರ್ಮಿಷನ್ ತೊಗೊಂಡಂಗೆ. ಅವರೆಲ್ಲ ಏನೂ ಮುಟ್ಟಿರಲ್ವಲ್ಲ, ಏನಾದರೂ ಪರಕೆ ಅದು ಇದು ಎಲ್ಲಾದರೂ ಹೋದರೆ
ಹ್ಞೂ ಹ್ಞೂ
ನಮಗೇನು ಗಂಗಮ್ಮಯ್ಯ ತಾನೇ ಎಲ್ಲದಕ್ಕೂ.
ಹ್ಞೂ
ಗಂಗೆಗೆ
ತಂಬಿಟ್ಟು ಮಾಡುವ ವಿಧಾನ: ಕಡಲೆ ಹಿಟ್ಟು ತೊಗೊಂಡು, ಸಾರಿ, ಅಕ್ಕಿ ಹಿಟ್ಟು ತಗೊಂಡು, ಅಕ್ಕಿ ಹಿಟ್ಟು ಮೇಲೆ
ಅಕ್ಕಿ ಹಿಟ್ಟು, ಬೆಲ್ಲ ಪುಡಿ ಮಾಡಿ ಹಾಕ್ಕೊಂಡು
ಬೆಲ್ಲ ಪುಡಿ ಮಾಡಿ ಅದನ್ನು ನೀಟಾಗಿ ಕಲಸಿಕೊಳ್ಳಿ.
ಮತ್ತು ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾರೆ, ಗ್ರಾಮ ದೇವತೆಗಳು.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು ಓಕೆ, ಊರಿಂದ ಊರಿಗೆ ಬಂದಾಗ ಅದೇನಿಗೆ ಪೂಜೆ ಮಾಡಿಸ್ತಾರೆ?
ದೇವರು ಗಂಗಮ್ಮಾಯಿನ ಪರ್ಮಿಷನ್ ಎಲ್ಲ ಹತ್ರನೂ ಇರಬೇಕಲ್ಲ.
ಗಂಗಮ್ಮಯ್ಯ ಎಲ್ಲ ಕಡೆನೂ ಇರ್ತಾರಲ್ಲ, ಅದು ಯಾಕೆ ಊರಿಂದ ಊರು ಬರೋಕ್ಕೆ ಗಂಗಮ್ಮಯ್ಯ ಚೇಂಜ್ ಆಗುತ್ತಾ?
ಹ್ಞೂ
ಹಿಂಗೆ ನೀರಂದರೆ ನೀರೇ,
ನೀರಂದರೆ ನೀರೇ ಏನೆಲ್ಲ. ಈಗ ಹಾಲು ಅಂದ್ರೆ ಹಾಲೆಲ್ಲ ಒಂದೇನಾ? ನೀಲಿ ಹಾಲು, ಕೇಸರಿ ಹಾಲು, ಕೆಂಪು ಹಾಲು ಎಲ್ಲ ಒಂದೇ.
ಪ್ಯಾಕೆಟ್ ಚೇಂಜ್ ಅಷ್ಟೇ, ಅಂಶ ಒಳ್ಳೇದು ಒಳಗೆ ಇರೋದು ಒಂದೇ ಅಲ್ಲ.
ಹಾಂ, ರೂಪ ಬೇರೆ. ಈಗ ದೇವರೆಲ್ಲ ಒಂದೇ, ಆದರೂ ಅವ್ರವ್ರ ರೂಪ ಇದರಲ್ಲಿ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಊರಿಗೆ ಬಂದಿಯಾಳೆ ಕಾಪಾಡು ಅಂತ ಒಂದು ಕೃತಜ್ಞತೆ ಹೇಳೋದು.
ಹ್ಞೂ
ಮದುಮಕ್ಳಿಗೂ ಮಾಡಿಸ್ತಾರೆ ಇದನ್ನು.
ಈ ಮದುವೆಗಿಂತ ಮುಂಚೆ ಮಾಡಿಸ್ತಾರಲ್ಲ ಅದ್ಯಾಕೆ? ಈಗ ಹೇಳು, ಮದುವೆ ಟೈಮಲ್ಲಿ ಮಾಡಿಸ್ತಾರಲ್ಲ ಅದ್ಯಾಕೆ?
ಹಾಂ, ಮದುವೆ ಟೈಮಲ್ಲಿ ಶಾಸ್ತ್ರಕ್ಕೆ ಗಂಗಮ್ಮಯಿಂದೆಲ್ಲ ಪೂಜೆ, ಗಂಗೆ ತಂದು ಪೂಜೆ ಮಾಡ್ತೀವಲ್ಲ, ನೀವು ಸ್ನಾನ ಮಾಡಿಸ್ತೀರಲ್ಲ ಮಗ ಮದುಮಕ್ಳಿಗೆ. ಈಗ ದಿನ ಸ್ನಾನ ಮಾಡೋದಕ್ಕೂ ಹೋಗಿ ಗಂಗಮ್ಮಯ್ಯನ ತಂದು ಗಂಗೆ ಪೂಜೆ ಮಾಡಿಸಿ ತರೋಕ್ಕೂ ಆ ಥರ.
ರುಚಿಗೆ ತಕ್ಕಷ್ಟು ನೀರು
ಸಿಗ್ತಾಳೆ ಸುಬ್ಬಣ್ಣ.
ಅಲ್ಲಿ ಇಡ್ಕಮ್ಮೆ, ಆ ಕಡೆ ಎಲ್ಲ ಇಲ್ಲಿ ಇಡ್ತೀನಿ.
ಕೆಳಗೆ ಕೂತ್ಕೊಂಡು ತಿನ್ಬಿಡ್ರಿ.
ಸೊ ಅರ್ಜೆಂಟಿಗೆ ಹೆಂಗೋ ಒಂದು ಹುಡ್ಕೊಂಡಿದ್ದೀನಿ, ಸ್ವಲ್ಪ ರೆಡಿ ಆಗಬೇಕು. ಮ್ಯಾಚ್ ಆಗ್ತಿದೆ ಆ್ಯಕ್ಚುಲಿ. ಇದಕ್ಕೆ ಕೆಳಗಡೆ ಒಂದು ಜುಮ್ಕಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು.
ಮುನ್ನೂರು ಮುನ್ನೂರು ರೂಪಾಯಿ ಜುಮ್ಕಿ ತಗೊಂತೀಯ, ಒಂದರ ಹಾಕಂದಿಯಾ?
ಅಲ್ಲ, ನಂಗೆ ಚಿನ್ನದ ಜುಮ್ಕಿ ಬೇಕು ಅನ್ನಿಸ್ತೈತೆ.
ಇದೆ ನೋಡು, ಬಿಳಿ ಸೆಟ್ ಒಲೆ ಇದೆ ನೋಡು,
ಅದು ಬೇಡ, ನನಗೆ ರೆಡ್ ಕಲರ್ ಬೇಕು,
ಇನ್ನೊಂದು ಮುತ್ತಿನ ಸೆಟ್ ಒಂದು ಐತೆ ನೋಡು.
ರೆಡ್ ಬೇಕು. ಅವೋ ರೀ ರೀ ನಾನು ರೆಡಿ ಆಗಿರೋ ಚೆನ್ನಾಗಿದ್ಯಾ?
ಹಾ,
ಹೇರ್ ಸ್ಟೈಲ್ ಬಿಟ್ಟು ಬೇರೆದು.
ಹ್ಞೂ ಚೆನ್ನಾಗಿದೆ.
ಹೌದಾ? ನೀವು ಅಯ್ಯ ಯಾಕೆ ಗ್ರೀನ್ ಟಿ ಶರ್ಟ್ ಇತ್ತಲ್ಲ, ಹೊಸದಿದಾವಲ್ಲ, ಹಾಕೋಬೇಕು ತಾನೆ?
ಯಾವ ಗ್ರೀನ್ ಟಿ ಶರ್ಟ್?
ಇದೊಳ್ಳೆ ಯಾಕೆ ಹಳೇದು ಹಾಕೊಂಡಿದ್ದೀರಾ?
ಹಳೇದಲ್ಲ, ಹೊಸದಿದು.
Okay okay. ಆಗ ನೀವು ಅಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಿರೋದು ಬೆಳಗ್ಗೆ ಜಗಳ ಆಡ್ಕೊಂಡಿರೋದು ಕಾಂಪ್ರಮೈಸ್ ಮಾಡ್ಕೊಳಕ್ಕ?
ಜಗ್ಲಾನ ನಾವ
ನಾವೆಲ್ಲಿ ಜಗಳ ಆಡಿದ್ವಿ ಸುಮ್ಮನೆ?
ಹಲೋ, ಬೆಳ್ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿದ್ರಿ ಇಬ್ರು.
ಚಾನ್ಸೇ ಇಲ್ಲ,
ಹೌದನಾ?
ಸುಳ್ಳು ಹೇಳ್ಬಾರ್ದು ಆಯ್ತಾ?
ಚಾನ್ಸೇ ಇಲ್ಲ.
ಜಗಳಾಡಿದ್ರೆ ಹೆಂಗಿರ್ತಿದ್ವಾ?
ಸುಳ್ಳು ಹೇಳ್ ನಿಜ ಜಗಳ ಆಡಿದ್ರಿ, ನಾನು ಅದಕ್ಕೆ ಎದ್ದಿದ್ದು.
ಅದೇ
ವಾ,
ಇಂಡೈರೆಕ್ಟಾಗಿ ನನಗೂ ಬೈದಂಗಿತ್ತು.
ನೀನು ಕುಂಬಳಕಾಯಿ ಅಂದ್ರೆ ಜಗಳ ಯಾಕೆ ತಡಸ್ಕೊಬೇಕು?
ಹ್ಞೂ
ನಿಜ ಜಗಳ ಆಡಿ ಇವಾಗ ಕಾಂಪ್ರಮೈಸಿಗೆ ಅಡುಗೆ ಮಾಡ್ತವ್ರು ನನ್ನ ಗಂಡ.
ಏನು ಕಾಂಪ್ರಮೈಸ್ ಇಲ್ಲ, ನಾನು ಅಡುಗೆ ಮಾಡ್ತೀನಿ, ಮಂಡಕ್ಕಿ ನೆನೆಸ್ತೆ ಅಷ್ಟೇ.
ಅಮ್ಮ ಸೀರೆ ಉಟ್ಕೊಂಬ. ಅಮ್ಮ ನನಗೆ ನಿಮ್ಮ ಸೀರೆ ಚೆನ್ನಾಗಿ ಕಾಣ್ತೈತಾ?
ಬೇರೆಯವ್ರ ಸೀರೆ ಉಡ್ಕೊಂಬಿಟ್ಟು ಚೆನ್ನಾಗಿ ಕಾಣಿಸ್ತೈತ ಅಂತ ಹೇಳ್ತಾರೆ ಜನಗಳು. ಹ್ಮ್
ಅಯ್ಯೋ ಬೇರೆಯವ್ರಲ್ಲಿ ಅಮ್ಮಂದಿದು.
ಅದೇ ಅವಳು ನಂದೆಲ್ಲ ಅವಳದು, ಅವಳದೆಲ್ಲ ನಂದು.
ಈಗ ಅಮ್ಮ ನನ್ನ ಸೀರೆ ಉಡ್ಕೊಂಡಾಗ ನಾನು ನಿಮ್ಮಂಗೆ ಹೇಳಿದ್ದೀನ, ನಾನೇ ಕೊಡ್ತೀನಿ ಉಡ್ಕೊಂಡೋಗ್ರಿ ಅಂತ.
ಅದೇ. ಹ್ಞೂ.
ಅಪ್ಪ ಎಂಥವ್ರು ಇರ್ತಾರೆ, ಇಂಥ ಮಗ ಇದ್ಬಿಟ್ರೆ ಸಾಕು ಅತ್ತೆ ಸೊಸೆನ ದೂರ ಮಾಡೋಕ್ಕೆ.
ಜಗಳ ತಂದಿರ.
ಎಲ್ರ ಮನೇಲೂ ಸೊಸೆನೂ ಮಗನೂ ದೂರ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಅತ್ತೆ ಸೊಸೆನ ದೂರ ಮಾಡ್ತಾರೆ.
ಅದೇ.
ಇದು ಎಲ್ಲ ಹಾಕ್ಬೇಕು ಮಂಡಕ್ಕಿ.
ತಿಂಡಿ ತಿನ್ಕೊಂಡೆ ಹೋಗೋಣ.
ಹಾಂ, ಮತ್ತು ಹನ್ನೊಂದು ಗಂಟೆ ಅವಾಗಲೇ ಹತ್ತು ಗಂಟೆ ಆಯ್ತು.
ಸರಿ ಬರ್ರಿ, ನನ್ನ ಮಗ ಮಲ್ಕೊಂಡವನೆ.
ಇದು
ಅದೊಂದು ಪ್ಲೇಟಿಗೆ ಹಿಂಡಿ ಹಿಂಡಿ ಹಾಕ್ಬೇಕು.
ಪ್ಲೇಟಲ್ಲಿ
ದೊಡ್ಡ ಪ್ಲೇಟ್ ತೊಗೊಳ್ರಿ, ಅಲ್ಲಿ ಸ್ಟ್ಯಾಂಡಲ್ಲಿ ಅಲ್ಲಿ ಪಾತ್ರೆ ತೊಳ್ತಿದಾರಲ್ಲ ಅದರಲ್ಲಿದೆ.
ಪ್ಲೇಟಲ್ಲಿ ಇಲ್ಲ. ಕಲಿಸಿದ್ದರೆ
ಚೆನ್ನಾಗಿ ಕಾಣ್ತಿದ್ದೀನ ಈ ಸೀರೆಯಲ್ಲಿ
ಗೆಲ್ಲಬಹುದು ಲೋಕವನ್ನೇ.
ರೀ?
ನನ್ನಷ್ಟೇನು ಚೆನ್ನಾಗಿ ಕಾಣಲ್ಲ.
ಓ
ನಮ್ಮ ಅಮ್ಮನ ಅಷ್ಟೇನು ಚೆನ್ನಾಗಿ ಕಾಣಲ್ಲ.
ಅದು ಗೊತ್ತು, ಅವ್ರು ವೈಟ್ ಇದ್ದಾರೆ, ನಾನು ಬ್ಲ್ಯಾಕ್ ಇದ್ದೀನಿ ಅಂತ.
ಓಕೆ ಓಕೆ
ಇರ್ಲಿ ಪರವಾಗಿಲ್ಲ.
ನೋಡಮ್ಮ ಇಂಡ್ಲಾ ಇದು ಒಂದ್ಸಲಿ. ಅವಳ ತಡೆದು ಯಾವತ್ತೂ ಆಗಿಲ್ಲ.
ಹಾ ಯಾಕಾಕಿಲ್ಲಪ್ಪ, ನಾನು ಊಟ ಮಾಡ್ತಾ ಮಾಡ್ತಾ ತಟ್ಟೆ ಕೊಡ್ತಾರೆ. ಹಿಂಗೆ ಮಾಡೋದಿದೆ ನಾವು ಹೇಳ್ಕೊಟ್ಟಿರೋ ಸಂಪ್ರದಾಯ. ನೀವಿಬ್ರೇ ತಿಂಡಿ ತಿಂದಿದ್ದೀರ, ಒಂದು ಮಾತಾದ್ರೂ ನನಗೆ ತಿಂಡಿ ಕರೆದ್ರ?
ನೀನು ತಿನ್ಬಾರ್ದು, ಗಂಗೆ ಪೂಜೆ ಮಾಡೋಳು, ಉಪವಾಸ ಇರಲಿ ಅಂತ.
ನನ್ನ ಮಗ ಜೋಲಿಗೆ ಹಾಕ್ಬೇಕು, ಬರ್ರಿ ಜೋಲಿಗೆ ಹಾಕೋಣ ನಾವು. ಅಮ್ಮ ಸೀರೆ ಉಡ್ಕೊಂತೀರಾ?
ಹ್ಞೂ.
ಬರ್ರಿ, ನಿಮ್ದೇನು ಎರಡು ನಿಮಿಷ.
ಏಯ್ ಏನಿಗೆ
ಅಷ್ಟೊತ್ತಿಗೆ ಟೀ ಮಾಡ್ತಾಳೆ.
ಮೇ ಬಟ್ಟೆ ಬಂದ್ಬಿಡೋಣ.
ಹ್ಞೂ, ಟೀ ಬೇಡ, ಬಂದು ಕುಡಿಯೋಣ.
ಟಕ್ಕನ ಹೋಗ್ಬಂದ್ಬಿಡಂಬ, ಫಸ್ಟ್ ಮಳೆ ಬಂದ್ಬಿಡುತ್ತೆ.
ಬಂದು ಟೀ ಫ್ರೆಶ್ ಆಗಿ ಸೂಪರ್ ಆಗಿ ಸ್ಟ್ರಾಂಗ್ ಆಗಿ ಮಾಡ್ಕೊಡ್ತೀನಿ.
ಮಳೆ
ಇವಾಗ ಅರ್ಜರ್ಜೆಂಟಿಗೆ ಕುಡಿತೀರ, ಸಮಾಧಾನ ಇರಲ್ಲ.
ಮಳೆ ಬಂದ್ಬಿಡುತ್ತೆ ಬಾ ಫಸ್ಟ್ ಹೋಗೋಣ.
ನಡಿ ಹಂಗಾರೆ.
ನೋಡಿ ಸೀರೆನು ಬೇಡ ನಿನಗೆ ಈಗ.
ಓ ಗಂಗೆ ಪೂಜೆಗೆ ಆಚೆ ಕರ್ಕೊಂಡು ಹೋಗ್ತಿದ್ದಾರೆ, ಅದಕ್ಕೆ ರೆಡಿ ಆಗಿರೋದು. ಸೊ ಬಲ್ಲಿ ಎಲ್ಲಿ ಬನ್ನಿ, ಎಲ್ಲಿ ಗಂಗೆ ಪೂಜೆ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಗಂಗೆ ಪೂಜೆ ಏನಕ್ಕೆ ಮಾಡಿಸ್ತಿದ್ದಾರೆ ಅಂದರೆ, ಇವಾಗ ನನಗೆ ಮೂರು ತಿ ಮೂರನೇ ತಿಂಗಳಿಗೆ ಬಿದ್ದಿದೆ ಅಂದರೆ ಪಾಪು ಆಗಿ.
ಅಲ್ಲ, ಕಾಡ ಅಮ್ಮ, ಕಾಡಲ್ಲ.
ಹಾಂ ಬಂತಾ? ಕಾರಲ್ಲಿ ಹೋಗ್ತಾ ಇದೀವಿ ನಾನು ಅಮ್ಮ. ಅಯ್ಯ ಅಮ್ಮ ಎಲ್ಲಿ? ಅಯ್ಯೋ ಹಿಂದೆ ಇದ್ದಾರೆ. ನಾನು ನಾನು ಅಮ್ಮ, ನಮ್ಮ ಮನೆಯವರು, ಮಾಮ ಪಾಪಗ್ ನೋಡ್ಕೊಂತಿದ್ದಾರೆ. ಬೇಗ ಹೋಗಿ ಬರೋಣ ಒಂದ್ ಹತ್ತು ನಿಮಿಷದಲ್ಲಿ ಅಂತ, ಯಾಕೆಂದ್ರೆ ಅವನೇ ಬೆಳಗ್ಗೆಯಿಂದ ಎದ್ದೇ ಇಲ್ಲ. ಸೊ ಈಗ ನಾವು ಆಚೆ ಬಂದಾಗ ಎದ್ಬಿಟ್ರೆ ಅಂತ ಭಯ. ಸೊ ಮತ್ತೆ ಏನ್ ಗೊತ್ತಾ, ಏನಕ್ಕೆ ನಾವು ಗಂಗೆ ಪೂಜೆ ಮಾಡಿಸ್ತಿದೀವಿ ಅಂದ್ರೆ, ಈಗ ನನಗೆ ಮೂರ್ ತಿಂಗ್ಳಿಗೆ ಬಿದ್ದಿದೆ. ಸೊ ಹಾಗಾಗಿ ಮನೆ ಕೆಲ್ಸ ಸ್ವಲ್ಪ ಸ್ವಲ್ಪ ಮಾಡ್ಬೋ ಮಾಡ್ಬೇಕು, ಒಬ್ರ ಕೈಯಲ್ಲೇ ಆಗಲ್ಲ. ಅದಕ್ಕೆ ನಾನೇ ಒತ್ತಾಯ ಮಾಡಿ ಬೇಗ ಗಂಗೆ ಪೂಜೆ ಮಾಡಿಸ್ರಿ ಅಂತ ಹೇಳಿದಕ್ಕೆ ಇವತ್ತು ಗಂಗೆ ಪೂಜೆ ಮಾಡಿಸ್ತಿದ್ದಾರೆ. ಇಲ್ಲಿ ಎಲ್ಲಿ ಮಾಡಿಸ್ತಿರೋದು?
ನೀವು ಮನೆಯಲ್ಲಿ.
ಇಲ್ಲಿ ಇಲ್ಲಿ ಹೊಳೆ ಹತ್ರ ಶಿವಂದು
ಬ್ರಿಡ್ಜ್ ಹೊಳೆ ಹೊಳೆ
ಮಂಟಪ.
ದೇವಸ್ಥಾನ ಇದೆ, ಮಂಟಪ. ಸೊ ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿಸ್ತಿದ್ದಾರೆ. ಬೇಗ ಹೋಗಿ ಬೇಗ ಬರಬೇಕು, ನನ್ನ ಮಗ ಎದ್ದು ಬಿಡ್ತಾನೆ, ಅದೊಂದು ಭಯ. ಗಡಿಬಿಡಿ ಆಗಿದೆ. ಓ ಇಲ್ಲಂತೂ ತುಂಬಾ ಮಳೆ. ನಾವು ಮನೆ ಹತ್ರನೇ ಮಾಡ್ಕೊಳ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ವಿ, ಬಟ್ ಅಲ್ಲೇ ಹೋಗಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಹೋಗ್ತಾ ಇದೀವಿ. ಮಳೆ ಬೇರೆ ಬರ್ತಾ ಇದೆ, ಸೊ ಬೇಗ ಹೋಗಿ ಬೇಗ ಬರ್ಬೇಕು ಅಲ್ವಾ ಅಮ್ಮ?
ವಿಡಿಯೋಗೋಸ್ಕರ ಒಳಗೆ ಗಂಗೆ ಸ್ನಾನ, ಗಂಗೆ ಪೂಜೆ
ನೋಡಿದ್ರಾ?
ಗೋಸ್ಕರ ಗಂಗೆ ಪೂಜೆ ಒಳೆಯಲ್ಲಿ.
ಓ ಇದು ಇದು ಫ್ಯಾಕ್ಟ್ ನೋಡಿ. ಮೋಡ ಅಂದ್ರೆ ಮೋಡ ಆಗಿದೆ. ಆಲ್ರೆಡಿ ಟೈಮ್ ಹತ್ತು ಕಾಲು. ಓ ಇಲ್ಲಿ ಇದೆಯಲ್ಲ, ಇದೇ ಮಂಟಪದ ಹತ್ರ ಬರ್ತಾ ಇದ್ದೀವಿ, ಪೂಜೆ ಮಾಡಿಸ್ಕೊಡ್ತೀವಿ. ನೀರ್ ಬಂದೈತಾ ಅವು? ಮತ್ತೆ ನೀರ್ ಬಿಟ್ಟಿರೋ ತರ ಇದೆ. ಸೊ ಬಂದ್ವಿ ಬಂದ್ವಿ ಇನ್ನೇನು ಹಳೆ ಬ್ರಿಡ್ಜ್ ಹತ್ರ ಇರೋದು. ನಾನು ಹೊಸ ಬ್ರಿಡ್ಜ್ ಹತ್ರ ಅಂತ ಅನ್ಕೊಂಡಿದ್ದೆ. ಎಷ್ಟು ಸಲ ಓಡಾಡ್ತೀನಿ, ಆದ್ರೂ ಮರ್ತೋಗಿದೆ ನನಗೆ. ಈ ರೋಡಲ್ಲಿ ಜಾಸ್ತಿ ಓಡಾಡಿಲ್ಲ, ಆ ರೋಡಲ್ಲಿ ಜಾಸ್ತಿ ಓಡಾಡಿದ್ದೀನಿ.
ಹೆಂಗ್ ಹೋಗೋದು ಅಲ್ಲಿಗೆ?
ಹೊಳೆ ಹತ್ರ ಕರ್ಕೊಂಡು ಬಂದಿದ್ದಾರೆ.
ಜಾಸ್ತಿ
ನನಗೆ ಹೊಳೆ ಅಂದ್ರೆ ಸ್ವಲ್ಪ ಭಯ, ಈ ನೀರಿನ ಸೌಂಡ್ ಎಲ್ಲ ಕೇಳಿದ್ರೆ ಅವು.
ಮತ್ತೆ
ಅಮ್ಮ ಹುಷಾರು, ಜಾರ್ತೀರ.
ಹ್ಮ್ ಅದು ಹುಷಾರು ಕಾಲು.
ಅದು
ಹ್ಮ್
ಇದೇನು ಗಲೀಜ್ ನೀರೆಲ್ಲ ಹೋಗ್ತಿದ್ಯಲ್ಲ ಹೊಳೆಗೆ.
ಹ್ಮ್
ಮಾಮ ಹೇಳಿದ್ರು ಜಾರುತ್ತೆ ಹುಷಾರು ಅಂತ.
ಮಟ್ಟ ದಾರಲ್ಲ ಇದಕ್ಕೆ ಇಟ್ಟಿಲ್ಲ ಕರೆಕ್ಟಾಗಿ ಕಾಲು.
ನಂಗೆ
ಇಲ್ಲ ಬಾ, ಇಲ್ಲ ಐತಿ ಬಾ.
ಚೆನ್ನಾಗಿದೆ ಅಲ್ಲ ಪ್ಲೇಸು. ನಾನು ಫಸ್ಟ್ ಟೈಮ್ ಬಂದಿರೋದು.
ನಾನು ಭದ್ರದಿಗೆ ಒಂದು ಮೂವತ್ತು ವರ್ಷ ಇವತ್ತೆ ಫಸ್ಟ್ ಬಂದಿರಲ್ಲ ಅಮ್ಮ. ಇದು ಪಾಸ್ ತೊಗೊಂಡೆ
ಅಲ್ಲ ನವ್ವ, ಚಪ್ಪಲಿ ಇಲ್ಲೇ ಬಿಡ್ಬೇಕಂತ. ಅಲ್ಲೇ ಇದೆ ಬರ್ರಿ ಕಲ್ಲು, ಇಲ್ಲೇ ಬಿಡ್ರಿ ಅಮ್ಮ ಚಪ್ಪಲಿ.
ಅಪ್ಪು, ಪಾಸ್ ತೊಗೊಂಡೆ ನೀನು.
ಅಲ್ಲೇ ಇದೆ, ಹೋಗ್ರಿ ನೀವು, ಹುಷಾರಾಗಿ ಹೋಗ್ರಿ ಸಾಕು.
ಅಳ್ಳು ಜಾರತೆ ಐತೆ, ರಸ್ತೆ ಇದೆ ಜಾರತೆ ಅಳ್ಳು ಕಟ್ಟಂತ
ಇಲ್ಲಿ ಕಲ್ ತಗೊಳ್ರಿ ಒಂದ್ ಐದು ಒಂದ್ ಐದು ಕಲ್ಲು.
ಹ್ಮ್
ದೇವಸ್ಥಾನ ಇದೇನೆ. ಗಣಪತಿ ಎಲ್ಲ ಇಲ್ಲೇ ಬಿಡೋದಲ್ಲ.
ಓ, ಎಷ್ಟು ಚೆನ್ನಾಗಿದೆ ನೋಡಿ. ಏ ಎಲ್ಲ ಬಾಯಿ ಬರೀ.
पानी पानी वो पानी इधर पानी देखो देंगे।
पानी
रसा कमी बात itu itu mana पानी sudah tahu nah. Nah, itu. Ini
ಮಳೆ ಬಂತು, ಮಳೆ ಮಳೆ.
ರಜೆ ಬರಲ್ಲ ಎಲ್ಲ.
ಕೇಳ್ಬೇಕಲ್ವಾ? ಇದೆ ಕಟ್ಟಕ್ಕೆ ಏ ಜಾಡಾಯ್.
ನಾವೇ ಹೋಗೋಣ ಬಾ. ಈತ ನದಿ ನಡ್ಲೆ ಜಾ.
ಬನ್ನಿ ಹೋಗೋಣ. ಎಕ್ಸ್ಕ್ಯೂಸ್ ಮೀ, ಡ್ರಾಪ್ ಮಾಡ್ತೀರಾ?
Five hundred rupees.
ಹಾಗಿದ್ರೆ ಬೇರೆ ಕಾರ್ ನೋಡ್ಕೊಳ್ಳ.
ಜಲ್ದಿ ಬರ್ರಿ ರೀ.
ಲೇಡೀಸಿಗೆ ಫ್ರೀನಾ ನಿಮ್ಮ ಕಾರು?
ಹ್ಞೂ.
ಹೌದಾ? ಅಯ್ಯಪ್ಪ, ಚಳಿ ಇದೆ, ಸೆಕೆ ಇದೆ ಒಳಗೆ.
ವೃದ್ಧರಿಗೆ ಮತ್ತೆ ನಿಮಾನ್ಸ್ ಪೇಷಂಟ್ಸ್ ಎಲ್ಲ ಫ್ರೀ.
ನೋಡಿದ್ರೆ ಅಮ್ಮ ಹೆಂಗಂತಾರೆ.
ಮನ್ನ ರುದ್ರವಲ್ಲ ಸಹ.
ಹ್ಞೂ, ನನಗೆ ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಯಪ್ಪ, ಮಳೆ ಬಂದ್ಬಿಡ್ತು ಸಡನ್ ಆಗಿ. ಅದಕ್ಕೆ ಫಾಸ್ಟ್ ಫಾಸ್ಟ್ ಆಗಿ ಪೂಜೆ ಮಾಡಿದ್ದೀನಿ. ಹೆಂಗ್ ಅಂದ್ರೆ ಅಮ್ಮ ಕೊಟ್ಟಂಗ್ ಕೊಟ್ಟಂಗ್ ಬೇಗ ಬೇಗ ಪೂಜೆ ಮಾಡ್ಬಿಟ್ಟೆ ಅಲ್ವಾ ಅಮ್ಮ?
ಹ್ಮ್
ಮಳೆ ಬಂದಿಲ್ಲ ಅಂದ್ರೆ ಸ್ವಲ್ಪ ನಿಧಾನ ಮಾ ಆದ್ರೆ ಮಳೆ ಬಂದಿಲ್ಲ ಅಂದ್ರೂ ನಿಧಾನ ಮಾಡಕ್ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ ನನ್ನ ಮಗ ಎದ್ಬಿಡ್ತಾನೆ, ಅದೊಂದು ಭಯ. ಉಫ್, ಅಮ್ಮ ಆಗೋದು ಅಷ್ಟು ಈಸಿ ಅಲ್ಲ ಅಲ್ವಾ?
ಹ್ಮ್
ಅರ್ಥ ಇವಾಗ ನನಗೆ ಒಂದೊಂದೇ ಗೊತ್ತಾಗ್ತಿದೆ.
ಅಮ್ಮಂದ್ರಿಗೆ ಕಾಟ ಕೊಡೋದು ಈಸಿ.
ಹಾ, ನಾನು ನಮ್ಮ ಅಮ್ಮಂಗೆ ಕೊಡ್ತಿರೋ ಕಾಟ ಎಲ್ಲ ನನಗೆ.
ಅಮ್ಮಂದ್ರು ಆಗೋದು ಈಸಿ ಅಲ್ಲ ಅಂತ ನೀ ನಮ್ಮಮ್ಮಂಗೆ ಯಾಕೆ ಹೇಳ್ತಾ ಇದೀಯಾ?
ಅಮ್ಮನೂ ಅಮ್ಮನೇ ಅಲ್ವಾ?
ಅಮ್ಮ ಅಂದ್ರೆ ನಾನು ನೋಡ್ಕೊಂಡಿದ್ರೆ ನೀಟಾಗಿ ಅಮ್ಮ ಅಂದಿರೋ, ಏನ್ ನೋಡ್ಕೊಂಡಿದ್ ನನಗೆ?
ನನಗೆ ಗೊತ್ತಿತ್ತು ಇದೇ ಡೈಲಾಗ್ ಬರುತ್ತೆ ಅಂತ. ಸೊ ಮಾಮ ಫೋನ್ ಮಾಡಿದ್ರಾ? ವಾಪಸ್ ಹೋಗ್ತಾ ಇದೀವಿ. ಯಾವಾಗ್ಲೂ ಮೇಲಿಂದ ನೋಡ್ತಿದ್ದೆ, ಕೆಳಗಡೆ ಹೋಗಿ ಇವಾಗ ಪೂಜೆ ಮಾಡ್ಕೊಂಡು ಬಂದ್ವಿ. ಅದೇನ್ ಗೊತ್ತಾ, ಜಾಸ್ತಿ ಮಳೆ ಬಂದಾಗ ನೀರ್ ಬಿಡ್ತಾರಲ್ಲ, ಸೊ ಅವಾಗ ಅದು ಫುಲ್ ಮುಚ್ಚೋಗ್ಬಿಡುತ್ತೆ, ಅಷ್ಟು ನೀರ್ ಬಿಡ್ತಾರೆ. ಇವಾಗ ಇನ್ನ ನೀ ಬಿಡೋ ಟೈಮ್ ಈಗ ಮೇ ಬಿ ಅಲ್ಲ.
ತುಂಬಾ ತುಂಬ ಲೇಟ್.
ಅದೇ ಡ್ಯಾಮ್ ತುಂಬಬೇಕು, ಅವಾಗ ಬಿಡ್ತಾರೆ. ಲಾಸ್ಟ್ ಇಯರ್ ತುಂಬಾ ಬಿಟ್ಟಿದ್ರು, ನಾನು ನೋಡಿದ್ದೆ.
ಹ್ಞೂ, ಲಾಸ್ಟ್ ಇಯರ್ ತುಂಬಿತ್ತು.
ಇಲ್ಲ, ಕಂಟೆಂಟ್ಸ್ ಎರಡು ವರ್ಷದಿಂದ ಬಿಡ್ತವ್ರೆ.
ಮತ್ತೆ ಬಿಡ್ತಾ ಇದ್ದಾರೆ. ಸೊ ಇವಾಗ ಇನ್ನೇನು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಈ ವರ್ಷ ಬಿಟ್ಟರೆ ಮೇಲೆ ಹೋಗೋದು.
ನನಗಿನ್ನೂ ತಿಂಡಿ ಕೊಟ್ಟಿಲ್ಲ ತಿನ್ನಕ್ಕೆ, ಮನೆಗೆ ಹೋಗಿ ತಿನ್ಬೇಕು.
ಈ ವರ್ಷ ಬಿಟ್ಟರೆ ಮೇಲೆ ಹೋಗ್ಬೇಕು ಒಂದ್ಸಲ.
ಹ್ಞೂ ಅಮ್ಮ, ಅದೇ ಯಾರಿಗಾದ್ರೂ ಹೇಳಿ ಹೋಗ್ಬೇಕು. ಓಕೆ, ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ
ನೀರು ಬಿಟ್ಟಾಗ ಯಾರು ಹೇಳು
ಸಣ್ಣ ವಯಸ್ಸಲ್ಲಿ ಇದ್ದಾಗ ಹೋಗಿದ್ ಮಮ್ಮಿ, ನೀರಿದ್ದ ಒಂದ್ಸಲ ಹೋಗಿ.
ಆಯ್ತಾ? ಬಂದ್ವಿ, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಪಾಪು ಇನ್ನೂ ಎದ್ದಿಲ್ಲ, ಮಲ್ಕೊಂಡೇ ಇದ್ದಾನೆ ಪಾಪ ನೋಡಿ ಅಲ್ಲಿ. ಸದ್ಯ ಬೇಗ ಹೋಗಿ ಬೇಗ ಬಂದಿದ್ದು ಒಳ್ಳೇದಾಯ್ತು ಅಲ್ವಾ, ಸ್ವಲ್ಪ ಸುಧಾರಿಸ್ಕೋಬೋದು. ಅದಕ್ಕೆ ನೋಡ್ರಿ ನಮ್ಮಮ್ಮ ಮಲ್ಕೊಂಡಿದ್ದಾರೆ ಇನ್ನ. ಪಾಪಕ್ಕೆ ಸ್ನಾನ ಮಾಡ್ಸಲ್ಲ, ಸೂಸು ಮಾಡ್ಕೊಂಡವನ.
ಫುಲ್ಲು
ಅಯ್ಯೋ ಪಾಪಚ್ಚಿ, ಕರ್ಕೊಂಬಂದ್ರು ಕಾವಲ್ಲ ಕಾವಲ್ಲ ಅವನಿಗೆ ಎತ್ಕೊಂಬಂದ್ರೆ ಮೈ ಮುರಿತಾನೆ.
ಮೈ ಉರಿತಲ್ಲ.
ಕರ್ಕೊಂಬರ್ರಿ ಇಲ್ಲೇ ಅಮ್ಮನ್, ಏನಾಗಲ್ಲ ಕರ್ಕೊಂಬರ್ರಿ.
ಸುಸ್ತು ಮಾಡೋಣ.
ಅದೇನು ಹೊಸ್ದ ಅಮ್ಮ ಸೂಸು ಮಾಡೋದು?
ಬಾ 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 ಬಾ,
ನೀನು ಒಂಚೂರು ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿಲ್ಲ ನಿನ್ನ ಮಗಂಗೆ.
ಓನ್ ಬಂದೇ ಇರಿ ಬಂದೇ ಇರಿ.
ಬೇಗ ಕಾಕರಿ
ನನ್ನ ಮಗ
ಪಾಪು ಕೂಡ ಎದ್ದಿದ್ದ. ಸೊ ಅವನಿಗೆ ಸ್ನಾನ ಎದ್ದಿರ್ಲಿ ಎದ್ದಿರ್ಲಿಲ್ಲ, ಎಬ್ಸಿದ್ರು ನನ್ನ ಗಂಡ. ಅವ್ನು ಮಲ್ಕೊಂಡಾಗೆಲ್ಲ ತರಲೆ ಮಾಡಿ ಎಬ್ಸೋದೆ ಅವರು. ಆಮೇಲೆ ಅಮ್ಮು ಪಾಪು ಎದ್ದ ಅನ್ನೋದು. ಸೊ ಅವ್ರು ಅವನಿಗೆ ಎಬ್ಸ್ಬಿಟ್ಟೆ ಇವರಿಬ್ರು ಮಲ್ಕೊಂಡಿದ್ದಾರೆ. ಪಾಪುಗೂ ಸ್ನಾನ ಮಾಡಿಸಿದ್ರು, ಅವನಿಗೆ ಫುಲ್ ಫುಲ್ ಫ್ರೆಶ್ ಮಾಡಿ ಬಟ್ಟೆ ಹಾಕಿ ಮಾಮನ ಕೊಟ್ ಮಾಮನ ಕೈಯಲ್ಲಿ ಕೊಟ್ಟೆ ಅವನಿಗೆ. ಮಾಮ ಆಟ ಆಡಿಸ್ತಿದ್ದಾರೆ. ಸೊ ನಾನು ಅಮ್ಮ ನನ್ನ ಗಂಡ ಮಲ್ಕೊಂತೀವಿ. ನೋಡ್ರಿ ಹೆಂಗೆ ಮಲಗಿದ್ದಾರೆ ಇಬ್ರು, ಒಂದು ಆ ಮೂಲೆ ಈ ಮೂಲೆ ತೋರಿಸ್ತೀನಿ ರೀ ಹೆಂಗೆ ಮಲ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, ಹೆಂಗೆ ಮಲ್ಕೊಂಡಿದ್ದಾರೆ. ಇವತ್ತು ವೀಕ್ ಆಫ್ ಅಂತ. ಇವತ್ತು ಅಡುಗೆ ಮಾಡಲ್ಲ ಅಂತಿದ್ದಾರೆ ನನ್ನ ಗಂಡ. ಹೋಟೆಲಿಂದ ತರ್ತೀನಿ ನಿನಗೆ ತುಪ್ಪು ತುಪ್ಪ ಅನ್ನ ತಿನ್ನು, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ, ಆಚೆ ತಿನ್ಕೊಂಬರೋಗ್ರಿ ಅಮ್ಮ. ತಿನ್ನಲ್ಲ, ಚಪಾತಿ ಮಾಡ್ತೀರಾ? ಪಾಪ ಅವ್ರು ಹೋಗ್ತಾ ಇಲ್ಲ ನೋಡ್ರಿ, ನನಗೋಸ್ಕರ ಹೋಗ್ತಾ ಇಲ್ಲ. ಚಪಾತಿ ಬೀಟ್ರೂಟ್ ಪಲ್ಯ ಮಾಡ್ಕೊಡ್ತೀನಿ ಅಂದರು. ಏ ನನ್ನ ಗಂಡಗೆ ಒಂಚೂರಾದ್ರೂ ಬುದ್ಧಿ ಇದೆಯಾ? ಬಾಣ್ತಿಗೆ ಬಿಟ್ಟು ಹೋಗ್ತಾರೆ.
ಹ್ಮ್ ಹಂಗಾರೆ ಹೋಗಿ ಮಾಡಕ್ಕೆ ನನಗೆ ಹೇಳ್ತಾ ಇದ್ದೆ ಹೆಚ್ಚಿಕೊಡು ಅಂತ.
<laughs> ಅವರಿಗೂ ಟಯರ್ಡ್ ಆಗಿದೆ ಪಾಪ.
ನಾನು ಅದಕ್ಕೆ ಹೇಳಿದ್ ನಾನು.
ಅಮ್ಮ ಈಗೇನು ಗಂಗೆ ಪೂಜೆ ಆಗೈತಲ್ಲ, ನಾನು ಕೆಲಸ ಮಾಡ್ಬೋದಲ್ವಾ? ಏಕೆ ಅಂದರೆ ಜಾಸ್ತಿ ಮಾಡಂಗಿಲ್ಲ,
ಹೋಗಿ ಮಲ್ಕೋಗ, ಅವ್ನು ಮಲ್ಕೊಂಡವ್ನು.
ಸ್ವಲ್ಪ ಸ್ವಲ್ಪ ಮಾಡ್ಬೋದು ತಾನೆ.
ಏನು ಮಾಡಕ್ ಬೇಡ, ಗಬ್ಬಕ್ಕೆ ಹೋಗು ಮಕ್ಕೋ.
ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಕ್ಯಾನ್ಸಲ್, ನನಗೆ ಮಾತ್ರ ಅಡುಗೆ, ಅವರಿಗೆಲ್ಲ ಔಟ್ಸೈಡಿಂದ ತರ್ತಿದ್ದಾರೆ. ನಿನ್ನೆ ಪಾರ್ಟಿ ಕೊಡಿಸಿಲ್ಲಲ್ಲ, ಅದಕ್ಕೆ <laughs> ಸಿಟ್ಟು ಮಾಡ್ಕೊಂಡು ಮಲ್ಕೊಂಡಿದ್ದಾರೆ. ತೋರಿಸ್ತೀನಿ ರೀ ಅಮ್ಮ. ನೋಡ್ರಿ ಇಬ್ಬರು ಹೆಂಗೆ, ನನ್ನ ಮಗ ಮತ್ತು ಅಮ್ಮ ಸಿಟ್ಟು ಮಾಡ್ಕೊಂಡು ಮಲ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಮನೆಯವರು ಹೋಗ್ಲಿ ಅಂತ ಹೋಗ್ಲಿ ಅಂತ ಅಲ್ಲ, ಅವರಿಗೂ ತಿನ್ನಬೇಕು ಅಂತ ಅನಿಸಿದೆ. ಅದಕ್ಕೆ ಅವರ ಫೇವ್ರೆಟ್ ಹೋಟೆಲಿಂದ, ಸಪ್ತಗಿರಿ ಹೋಟೆಲಿಂದ ಫ್ರೈಡ್ ರೈಸ್ ತರ್ತಿದ್ದಾರೆ. ನನಗೆ ಮಾತ್ರ ಮನೆಯಲ್ಲೇ. ಸೊ ಅದಕ್ಕೆ ತಗೊಂಬರೋಣ ಅಂತ ಹೋಗ್ತಾ ಇದೀವಿ. ಪಾಪ ಅಮ್ಮಂಗೂ ಬೆಳಗ್ಗೆ ಬೇಗ ಎದ್ದೆಲ್ಲ ಸುಸ್ತಾಗಿರುತ್ತಲ್ಲ, ಅದಕ್ಕೆ ಇವತ್ತೊಂದಿನ ರೆಸ್ಟ್ ಅಲ್ವಾ ಅಮ್ಮ? ಸೊ ಬನ್ನಿ ಬೇಗ ಹೋಗಿ ಬರೋಣ
ನಾವು ಫೋಟೋ ಶೂಟ್ ಮಾಡೋ ಒಂದು ತಿಂಗಳು.
ಫ್ರೆಂಡ್ಸ್. ನನಗೆ ಮಾತ್ರ ಹೇಳ್ತಾರೆ ಚಳಿ ಐತೆ ಆಚೆ ಕವರ್ ಆಗು ಅಂತ, ಇವ್ರು ಮಾತ್ರ ಹಂಗೆ ಬರ್ತಾರೆ.
ಕವರ್ ಮಾಡಿಸಿದ್ದಾರೆ. ಶೆಕೆ ಆಗ್ತಿದೆ, ಆದರೂ ಕೇಳಲ್ಲ ನಮ್ಮ ಮನೇಲಿ.
ಪಾಪುಗೆ ಚಳಿ ಇದೆಯಲ್ಲ, ಸೊ ಹಾಗಾಗಿ ಸ್ವೆಟರು ಟೋಪಿ ತರೋಣ ಅಂತ ಹೋಗಿದ್ವಿ. ಬಟ್ ನನಗೆ ಯಾವುದೂ ಇಷ್ಟ ಆಗಲಿಲ್ಲ, ಹಾಗೆ ಸೈಜ್ ಕೂಡ ಸರಿಯಾಗಿ ಸಿಗಲಿಲ್ಲ. ಒಂದು ದೊಡ್ಡದಾಗೋದು ಇಲ್ಲ ತುಂಬ ಚಿಕ್ಕದಾಗೋದು. ಸೊ ಹಾಗಾಗಿ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಹಾಗಾಗಿ ನಾನು ತೊಗೊಂಡಿಲ್ಲ. ಬಟ್ ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರದ್ದು ಸಿಗಲಿಲ್ಲ. ಸೊ ಹಾಗಾಗಿ ತೊಗೊಳಕ್ಕಾಗಲಿಲ್ಲ.
ನೋಡಿ ಫ್ರೆಂಡ್ಸ್, ನನ್ನನ್ನು ಬಿಟ್ಟು ಗೋಬಿ, ಸೀಕ್ರೆ ಹಣ್ಣು, ಮಂಡಕ್ಕಿ,
ಏಯ್ ಬರೀ ನಾನು ನೋಡಿ ಡಯಟ್, ಸೌತೆಕಾಯಿ ಬೆಳಗ್ಗೆದೊಂಚೂರು ಮಂಡಕ್ಕಿ,
ಅಷ್ಟೇ, ಗೋಬಿ ಮಂಡಕ್ಕಿ ತಿಂತಿರೋದು.
ಸೌತೆಕಾಯಿ, ಫ್ರೈಡ್ ರೈಸು ಎಲ್ಲ ತಿಂತಿದ್ದಾರೆ. ನಾನು ನೆನಪೇ ಇಲ್ಲ ಇವರಿಗೆ. ಸಂಜೆ ಆಯಿತು, ಸೊ ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಟ್ಟಿದ್ದಾರೆ. ನನ್ನ ಗಂಡ ಅವ್ರ ಪಾಪು, ನನ್ನ ಗಂಡ ಅವ್ರ ಮಗುನು ಎತ್ತು ಮುದ್ದಾಡ್ಸಿ.
ಮೆಂತೆ ಮುದ್ದೆ, ಟೊಮೊಟೊ ಗೊಜ್ಜು,
ಯಾವ ಟೊಮೊಟೊ ಗೊಜ್ಜು? ಯಾವ ಟೊಮೊಟೊ ಗೊಜ್ಜು ಮಾಡ್ತಿದ್ದೀರಾ?
ಮುದ್ದೆ ಸೂಟಬಲ್.
ಹಾ ಬೇಡ, ಹಾ ಬೇಡ, ಬೇಡ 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 ಟೊಮೆಟೊ ಗೊಜ್ಜು. ಮನೆಯವ್ರು ನೋಡಿ ಹೆಂಗ್ ನಿಂತಿದ್ದಾರೆ ಅಂಗಡಿಗೆ ಹೋಗಿ. ಅವ್ರು ನಿಂತ್ಕೊಂಡ್ರೆ ಅಂಗಡಿಲಿರೋರು ಯಾರು ಕಾಣಿಸಲ್ಲ.
ಏನು ಹೇಳುತ್ತೆ
ರೀ, ಅದು ಇಸ್ಕೊಂಬಂದ್ರಲ್ಲ, ಚೆನ್ನಾಗಿದಾವ ಫೋಟೋಸ್ ಎಲ್ಲ?
ನೋಡಿಲ್ಲ, ಈಗ ನೋಡ್ಬೇಕು.
ನೋಡ್ಬೇಕಾ?
ಏನ ನಿನ್ ಸಿಕ್ಸ್ ಸೆನ್ಸ್ ಏನು ಹೇಳುತ್ತಪ್ಪ?
ಹ್ಮ್
ನಿಮಗೆ ಮನ್ಸಿಗೆ ಅನ್ಸಿದ್ದನ್ನು ಮಾಡ್ಬೇಕು ಫಸ್ಟು, ಬೇರೆಯವ್ರ ಒಪಿನಿಯನ್ ಅಲ್ಲ.
ಮನ್ಸಿಗೆ ಮಾ ಆಯ್ತಾ? ಮಾಡಿದ್ರೆ ಓಕೆನಾ?
ನಂದು ಬೇಡ, ನನ್ನ ನನಗೂ ಕೇಳಬೇಡಿ.
ಆಗತ್ತಾ?
ನಿಮ್ಮ ಮನ್ಸಿಗೆ ಓಕೆ ಅನ್ನಿಸ್ತಾ?
ನಿನಗೆ ನಿನ್ನ ಸಾಮರ್ಥ್ಯ ಇದೆಯಾ? ನಾನು ಮಾಡ್ಕೊಂಡು ಹೋಗ್ಲಾ? ನಿನ್ ಸಿಕ್ಸ್ ಸೆನ್ಸ್ ಹೇಳೇ ಹೇಳುತ್ತೆ.
ಆಮೇಲೆ ಒಂದ್ಸಲ ಮಾಡಿದ್ಮೇಲೆ ಹಾಂ sixth
ಏನ್ sense?
six sense ಹೇಳುತ್ತೆ.
sense sense first of all sense ಇಲ್ಲ.
ಇಲ್ಲ ಹೇಳುತ್ತಪ್ಪಿ.
ಏನಾಗಲ್ಲ, ಗಟ್ಟಿ ಮನ್ಸು ಮಾಡ್ಬೇಕಷ್ಟೆ.
ನಿಂಗೆ ಮಾಡ್ಬೇಕನ್ಸುತ್ತಾ? ಇಷ್ಟ ಇದೆಯಾ? ಆಗುತ್ತೆ ಅನ್ನೋ ಕೆಪಾಸಿಟಿ ಇದೆಯಾ?
ನಾನು ಮಾಡ್ತೀನಿ
ಬೋರ್ಡ್ ಹಾಕು, ಅದೇ
ರೀ. ಫೋಟೋಸ್ ಎಲ್ಲ ಇಸ್ಕೊಂಡು ಬಂದ್ರಾ?
ಇಸ್ಕೊಂಬಂದಿನಲ್ಲ.
ಓ, ಆಲ್ರೆಡಿ ನೋಡ್ತಾ ಇದ್ದೀರೇನು?
ದೊಡ್ಡದು ಮಾಡು. ಕುಡು ಕನ್ನಡಕ
ಫೋಟೋಸ್ ಎಲ್ಲ ಇಸ್ಕೊಂಡು ಬಂದರು ಪಾಪುದು, ನೋಡ್ತಾ ಇದ್ದಾರೆ. ಅಮ್ಮ ಐರನ್ ಮಾಡಲ್ವಾ?
ಫೋಟೋ ನೋಡ್ಬೇಕಲ್ಲ,
ಪಾಪು ಅಂದ್ಬಿಟ್ರೆ ಸಾಕು, ಇರೋ ಕೆಲಸನೂ ಬಿಟ್ಬಿಡ್ತಾರೆ ಅಲ್ವಾ?
ಫೋಟೋ ನೋಡಕ್ಕೆ. ಅಯ್ಯ, ನಾನೇನಿಲ್ಲ ಅಂದ್ರೆ ಅವನಿಗೇನು ಅವನಿಗೇನು ನೋಡಲ್ಲ ಏನಿಲ್ಲ ನಾನು.
ಫೋಟೋಸ್ ನೋಡ್ತಾ ಇದ್ದೀವಿ ನಾವು. ಸೊ ಎಲ್ಲರೂ ವೀಡಿಯೋನ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಮತ್ತು ನಾನು ನಿಮಗೆಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ.